ಹಲೋ ಗೈಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗೇ ಇರ್ತೀರಾ. ನನ್ನ ವಿಡಿಯೋ ನೋಡ್ತಿದ್ದೀರಾ ಅಂದ್ರೆ ಚೆನ್ನಾಗೇ ಇರ್ತೀರಾ. ನೂರು ಜನ ಸಬ್ಸ್ಕ್ರೈಬ್ ಮಾಡಿರಾ. ಲಾಸ್ಟ್ ಟೈಮ್ ಎಪ್ಪತ್ತಿತ್ತು ಲಾಸ್ಟ್ ವಿಡಿಯೋ ಮಾಡ್ಬೇಕಾರೆ, ಇವಾಗ ನೂರು ಜನ ಆಗಿದ್ದಾರೆ. ಆ ನೂರು ಜನ ಸಬ್ಸ್ಕ್ರೈಬರಲ್ಲಿ ಒಂದು ಅರವತ್ತು ಜನ ವಿಡಿಯೋ ನೋಡ್ತಾರೆ ಅನ್ಸುತ್ತೆ. ಆ ಅರವತ್ತು ಜನಕ್ಕೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಲಿ. ಹೀಗೆ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ. ಹೀಗೆ ನೀವು ನಮ್ಮ ವಿಡಿಯೋ ನೋಡ್ತಾ ಇರಿ, ನಾವು ವಿಡಿಯೋ ಮಾಡ್ತಾ ಇರ್ತೀವಿ ಅಷ್ಟೇ. So entertainment.
ಏನಂತೀರಾ?
ಇನ್ನೂ ಯಾಕೆ ತಡ ಮಾಡ್ತಿದ್ದೀರಾ? ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಗಾಯ್ಸ್, ಬನ್ನಿ ಒಂದು ಯಾವುದಾದ್ರೂ ಡೈಲಾಗ್ ಹೇಳಿ ವಿಡಿಯೋನ ಚಾಲೂ ಮಾಡೋಣ.
ಕಬ್ಬು ಬೆಳಿತೀವಿ ನಾವು, ಭತ್ತ ಬೆಳಿತೀವಿ, ಕಾವೇರಿ ನೀರ್ನ ಮಾತ್ರ ನಾವು.
ಅದೇ ಬಂದೆ. ಹ್ಮ್ ಆಯ್ತು, ಆಗಿದ್ದಾಯ್ತು.
ಅದೇ ಆಗಿದ್ದೇನೇನಾಯಿತು?
ಇನ್ನಾದ್ರೂ ಏ ಯಾರ ಸವರ್ಸನು ಬೇಡ,
ನೀನು ಯಾರ ಸವಾಸನೂ ಮಾಡ್ಲಂಗಿರಾಕಿ ಅಲ್ಲ. ಯಾಕೆ ಹಿಂಗಂತಿದ್ಯಾ? ಬಾಯಿ ತಪ್ಪಿ ಏನೇನೋ ಅಂತಿದ್ಯಾ, ತಪ್ಪಾಗ್ತೆ ಅಂತ ಹೇಳ್ಬಿಡು. ಹ್ಞೂ, ಆಮೇಲೆ
ಆರಾಮಾಗಿದ್ಬಿಡು.
ಬೇಡ ಅಂತ ಕೆಲಸ ಮಾತ್ರ ಮಾಡಬೇಡ. ಆರಾಮಾಗಿರೋದು ನಿನ್ಗೆ ಯಾವತ್ತೂ ಶೋಭೆ ತಂದು ಕೊಡಲ್ಲ.
ಯಾಕೆ ಯಾಕೆ?
ಅಮ್ಮನೂ ಅದನ್ನ ಹೇಳಿದ್ ಮದ್ವೆ ಆಗ್ಬಿಡು.
ನೀನು ಮದುವೆ ಆಗ್ತೀಯಾ?
ಅಮ್ಮನೂ ಅದನ್ನ ಹೇಳಿದ್ ಮದ್ವೆ ಆಗ್ಬಿಡು.
ಅಷ್ಟೇ.
ಅಯ್ಯೋ ಸುಮ್ನೆ ಇರಪ್ಪ, ಯಾರಾಗ್ತಾರೆ?
ಯಾ ಕರೆಕ್ಟು. ಇನ್ನು ನೀನು ತುಂಬ ಒಳ್ಳೊಳ್ಳೆ ಕೆಲಸ ಮಾಡೋ ವಿಷಯಗಳಿದ್ದಾವೆ. ನಿಮಗೆ ಯಾರಾದರೂ ಪ್ರಪೋಸ್ ಏನಾದರೂ ಮಾಡಿದ್ರಾ?
ನಾನು ಮೆಸೇಜ್ ನೋಡಲ್ಲ ಗುರು. ಆ ಈ ಕಾಲದಲ್ಲೆಲ್ಲ ಅವೆಲ್ಲ ಯಾರು ನಂಬ್ತಾರೆ? ಛೀ, ಸಾವಿರ ದಿನಕ್ಕೆ ಒಂದ್ ಲಕ್ಷ ಮೆಸೇಜ್ ಬರ್ತವೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಏನು ದಿನಕ್ಕೆ ಒಂದು ಲಕ್ಷ ಮೆಸೇಜ್ ಬರ್ತಾವ? ಯಪ್ಪ, ಯಾರಿಗುರು ಅವ್ರಿಗೆ ಮೆಸೇಜ್ ಹಾಕೋರು? ಏನಾಗಿದೆ ನಿಮಗೆಲ್ಲ? ಯಾಕೆ ಈ ಥರ ಮಾಡ್ತಿದ್ದೀರಾ?
ಯಾವ್ದು ನೋಡ್ತೀರಾ?
ನಾನೇನೂ ಹೇಳಿಲ್ಲ, ನೀವು ಏನೋ ಥಿಂಕ್ ಮಾಡಬೇಡಿ ಅಷ್ಟೇ.
ಏನಂತೀರಾ?
Emotional damage.
ನಂಗೆ ಇಷ್ಟನೇ ಆಗಲ್ಲ ಈ ಲವ್ ಅನ್ನೋ ಹೆಸರು ಕಂಡ್ರೆ ನಂಗೆ ಆಗಲ್ಲ.
ಯಾಕಾಗಲ್ಲ?
ಛೀ.
ಸೊ ನನಗೆ ಈ ವಿಚಾರದ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಈ ವಿಷಯನ ಸ್ಕಿಪ್ ಮಾಡ್ತಿದ್ದೀನಿ ಅಷ್ಟೇ.
Emotional damage.
I hate love.
ಯಾಕಕ್ಕ ಹಿಂಗಂತೀಯ? ನಿಂಗೆ ಲವ್ ಅಂದ್ರೆ ಇಷ್ಟ ಇಲ್ಲ? ನನಗೇನೋ ಇಷ್ಟ ಇಲ್ಲ ಬಿಡು, ಅದು ಬೇರೆ ವಿಚಾರ. ನಿನ್ಗೆ ಇಷ್ಟ ಇಲ್ಲ ಲವ್ ಅಂದರೆ?
And I hate boys, but I like beauty. <laughs>
ಏನಕ್ಕ ಹಿಂಗಂದ್ಬಿಟ್ಟೆ? ಈ ಮಾತಿನ ಅರ್ಥ ಏನು? I hate boys I like beauties ಅಂದರೆ? ನಾಯಿ ನೋಡಲಿಕ್ಕೆ ಸುಂದರವಾಗಿರ್ತವೆ ಅಂತ ಕೇಳ್ಪಟ್ಟಿದ್ದೆ, ಹಂಗಾದ್ರೆ ನಾಯಿನ ಮದುವೆ ಆಗ್ತೀಯ ನೀನು?
Yeah, I hate boys.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
There is a reason. There should be a reason for that.
Reason ಏನಂದ್ರೆ ಅಂತ ಮಹಾತಾಯಿನ ಯಾರಾದ್ರೂ ಲವ್ ಮಾಡ್ತಾರ?
ಕಡೆ ಒಪ್ತೆ.
Not like that sir. ಏನಂದ್ರೆ
ಅಲ್ಲ, ನಂಗೆ ಬರಕತ್ತಿರೋದು ಒಂದೇ ಕ್ವಶನ್ನು, ಅವಾಗ್ಲಿಂದ ಹಿಂಗೆ ಅನ್ನಕತ್ತಿಯಲ್ಲ, ನಿನ್ನೇನು ಹಲ್ಲಿನ?
ಹಂಗ ಅವಾಗಿಂದನೂ ಅಷ್ಟೇ.
ಓ ಹೌದಾ, ಸರಿ ಬಿಡಕ್ಕ ಹಾಗಾದ್ರೆ ಅಂತೀರು. ಇನ್ಮೇಲೆ ನಿನ್ನ ಹೆಸರು ಚೇಂಜ್ ಮಾಡ್ಕೊಂಬಿಡು, ಸೋನು ಗೌಡ ಬಿಟ್ಟು ಅಲ್ಲಿ ಸೋನು ಗೌಡ ಅಂತ ಚೇಂಜ್ ಮಾಡ್ಕೊಂಬಿಡು.
ಏನಂತೀರಾ?
ಹುಡುಗ್ರ ಜೊತೆ ತುಂಬಾ ಸಲಿ ಒ- ಒಬ್ರು ಒಬ್ರು ಇಷ್ಟ ಆದ್ರೆ ಅವ್ರ ಜೊತೆನೇ ಇರ್ತೀನಿ.
ಸೊ ಗೈಸ್, ನಾನು ಏನೂ ಹೇಳಲ್ಲ ಇಂಥ ವಿಚಾರಗಳಿಗೆ. ಸೊ ಸೋನು ಅಕ್ಕ ಬರ್ತಾ ಬರ್ತಾ ಅಡ ಕಂಟೆಂಟ್ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತಾರೆ ಅನ್ಸುತ್ತೆ ಅವರು. ಸೊ ಈ ವಿಚಾರನ ಸ್ಕಿಪ್ ಮಾಡ್ತಿದ್ದೀನಿ, ಈ ವಿಚಾರ ಅಲ್ಲ, ಈ ಮಾತನ್ನ ಸ್ಕಿಪ್ ಮಾಡ್ತಿದ್ದೀನಿ.
ಯಾಕೆ ಯಾಕೆ?
ನಾನೇನು ಉತ್ತರ ಕೊಡಲ್ಲ, ನೀವು ಉತ್ತರ ಕೊಡಿ ಬ್ರೋ ಈ ಮಾತಿಗೆ.
ಸಲಿಗೆ ಇರೋದು ಎಲ್ಲಾ
ಎಲ್ಲರಿಗೂ ಹಂಗೆ ಅಲ್ವಮ್ಮ, ಒಬ್ರು ಇಷ್ಟ ಆದ್ರೆ ಒಬ್ರ ಜೊತೆಲೇ ಇರ್ತಾರೆ.
ಅನ್ ಅನ್ನಲ್ಲ ಸರ್.
ಮತ್ತೆ ಹೆಂಗಕ್ಕ ಸೀಸನ್ ತಕ್ಕಂಗೆ ಚೇಂಜ್ ಮಾಡ್ತೀಯಾ?
Like that I'm telling.
ಅಲ್ಲ, ಏನು ಮಾತಾಡ್ತೀಯ ನೀನು? ಕಿಡ್ಸ್ ಎಲ್ಲ ನೋಡ್ತಿರ್ತಾರೆ, ನೆಟ್ಟು ಮಾತಾಡೋಕೆ ಬರಲ್ವ ನಿಂಗೆ?
ಜೊತೆಲೇ ಇರ್ತೀನಿ.
ಹಂಗಲ್ಲ ಸರ್.
ಹೌದಾ, ಮತ್ತೆ ನಿಂಗೆ ಹೇಳು, ಇಲ್ಲಾಂದರೆ ಫುಲ್ ಕನ್ಫ್ಯೂಸ್ ಆಗ್ಬಿಡ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ.
ಏನಂತೀರಾ?
ಈಗ ನನಗೆ ಬಾಯ್ಸ್ ಅಲ್ಲಿ
ಓ ಹೌದಾ
ನೀವು ನೋಡಿರೋ ಪ್ರಕಾರನೇ
You know what time it is?
ಅಕ್ಕ, ನಾನೇನು ನೋಡಿಲ್ಲ, ನಿನ್ನ ವಿಡಿಯೋ ನೋಡ್ತಿರೋದಿದೆ ಫಸ್ಟು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ನನ್ನ ನನ್ನ ಅಕೌಂಟಲ್ಲಿ
ಹೌದಾ, ಯಾವ ಅಕೌಂಟು? ಸಾಲದ ಅಕೌಂಟಾ, ಸಂಘದ ಅಕೌಂಟಾ, ಬ್ಯಾಂಕ್ ಅಕೌಂಟಾ, ಯೂಟ್ಯೂಬ್ ಅಕೌಂಟಾ ಅಥವಾ ಬೇರೆ ಅಕೌಂಟಾ?
ಒನ್ ಮಿಲಿಯನ್ ಫಾಲೋವರ್ಸ್ ಅಕೌಂಟಲ್ಲಿ
ಹೌದಾ, ಆದರೆ ಯಾವ ಅಕೌಂಟ್ ಅಂತ ಹೇಳಲೇ ಇಲ್ಲ ಬಿಡಕ್ಕ ನೀನು.
ರಾಖಿ ಜೊತೆ ಫೋಟೋ ಇದೆ ಆ್ಯಂಡ್ ನನ್ನ ತಮ್ಮನ ಜೊತೆ ಇದೆ. ನಾನು ಇನ್ಯಾರ ಜೊತೆನೂ ಹಾಕಿಲ್ಲ. ನಾನು ತುಂಬ ರೇರ್.
ಹೌದು ಬಿಡಕ್ಕ, ನೀನು ತುಂಬ ರೇರ್. ನಿನ್ನಂಥ ಯೂನಿಕ್ ಪೀಸ್ ಇಡೀ ಜಗತ್ತಿನಲ್ಲಿ ಎಲ್ಲೇ ಹುಡುಕಿದ್ರೂ ಸಿಗೋದಿಲ್ಲ. ಜಗತ್ತಿನಲ್ಲಿ ಅಲ್ಲ, ಬೇರೆ ಅಂತರಿಕ್ಷದಲ್ಲಿ ಹೋಗಿ ಹುಡುಕಿದ್ರೂ ಸಿಗಲ್ಲ ನಿನ್ನಂಥ ಯೂನಿಕ್ ಪೀಸ್.
ಆ್ಯಂಡ್ ಜಾಸ್ತಿ ಜನಗಳ ಜೊತೆ ಸೇರೋದೂ ಕಮ್ಮಿ.
ಹ್ಮ್
ಫ್ರೆಂಡ್ಶಿಪ್ಪಲ್ಲೂ ಅಷ್ಟೇ, ನಾನು ತುಂಬ ನಾನು ಒಂಥರ ಲಿಮಿಟೆಡ್ ಪರ್ಸನ್. ನಾನು ತುಂಬ ಒಂಥರ ಲಿಮಿಟೆಡ್.
ಚೂಸಿ.
ಇವರ ಇವರು ಅವರಿಂದ ಮೋಸ ಆಯ್ತಾ, ಬೇಡವೇ ಬೇಡ, ಆ ಥರ ನಾನು ಹಾಗೆ.
ನೀನು ಜಾಸ್ತಿ ಜನಗಳ ಜೊತೆ ಸೇರಲ್ಲ, ಬರೀ ಆನ್ಲೈನಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು ಮಾತಾಡ್ತೀಯ ಅಷ್ಟೇ, ಬೇರೆ ಏನಿಲ್ಲ.
ಈಗ ಒಂದ್ ಒಬ್ಬ ಫ್ರೆಂಡ್, ಹುಡುಗರಲ್ಲಿ ಫ್ರೆಂಡ್ ಅಂತ ಇರೋದು ಸ್ಟಿಲ್ ರಾಖಿ ಅಷ್ಟೇ, ಯಾವಾಗಲೂ ಅವನೇ. ಆ್ಯಂಡ್ ವೆಲ್ ವಿಷರ್ ಒಬ್ಬ ಇದ್ದಾರೆ, ಅವರೊಬ್ರು ಹಂಗೆ.
ಸೊ ಆ ಥರ ಈ ಥರ ಅಂತ ಹೇಳ್ಕೊಂತ ಹೋದರೆ ನೀನು ಯಾವ ಥರನೂ ಇದೆಯಾ, ಅದಕ್ಕಾಗಿ ಈ ವಿಷಯಗಳು ಬೇಡ ಅಷ್ಟೇ.
ಬೆಸ್ಟ್ ಫ್ರೆಂಡ್ ಅಂದ್ರೂ ನಂಗೆ ಅಸಹ್ಯ ಫೀಲ್ ಆಗುತ್ತೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಅಷ್ಟೇ ಅಷ್ಟೇ, ಪೂರ್ತಿ ಕ್ಲಿಪ್ ಏನು ಹಾಕಲ್ಲ.
ಆ್ಯಕ್ಚುಲಿ ನಾನು ಬೆಳೆದು ಬಂದ ಹಾದಿ ಅದಲ್ಲ.
ಸೊ ಹೌದಾ, ನೀನು ಬೆಳೆದು ಬಂದ ಹಾದಿ ಯಾವುದು? ಸಿಮೆಂಟ್ ರೋಡಾ ಅಥವಾ ಟಾರ್ ರೋಡಾ?
ಈ ವಿಡಿಯೋಸ್, ಸೋಷಿಯಲ್ ಮೀಡಿಯಾ ಅದೆಲ್ಲ ಏನಿಲ್ಲ.
ಅಕ್ಕ ಸುಳ್ಳು ಹೇಳು, ಇಷ್ಟೊಂದು ಸುಳ್ಳು ಹೇಳ್ಬೇಡ. ಸಣ್ಣ ಹುಡುಗ್ರಿಗೆ ಹೋಗಿ ಕೇಳು, ಹೇಳ್ತಾರೆ ನಿನ್ನ ಬಗ್ಗೆ. ಸೊ ಸಣ್ಣ ಹುಡುಗ್ರಿಗೆ ಏನೋ ಗೊತ್ತಿರಲ್ಲ, ಏನಂದರೆ ಒಂದು ಹತ್ತನೇ ಕ್ಲಾಸ್ ಹುಡುಗರಿಗೆ ಹೋಗಿ ಕೇಳು, ಹೇಳ್ತಾರೆ ನಿನ್ನ ಬಗ್ಗೆ ಏನಂತ ಸ್ಟೋರಿಯನ್ನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಗೊತ್ತಾಯ್ತಾ ನಮ್ಮ ಸಣ್ಣ ಸಣ್ಣ ಹುಡುಗರು ಏನಂತಾರೆ ಅಂತಂದು?
Hey, y'all, come look at this.
ನಾನೊಂದು ಡೀಸೆಂಟ್ ಫ್ಯಾಮಿಲಿಯಿಂದ ಬಂದವಳು.
ಮತ್ತೆ ಈ ವಿಡಿಯೋ ನೋಡ್ತಿರಲ್ಲ, ಅನ್ಡಿಸೆಂಟ್ ಫ್ಯಾಮಿಲಿಯಿಂದ ಬಂದವರಾ ಹಾಗಾದ್ರೆ?
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಲ್ಲ, ಹೇಳಿದ್ದೆ ಅಂತ ಎಷ್ಟು ಸರಿ ಹೇಳ್ತೇನೆ ನೀನು?
ಯಾಕೆ ಯಾಕೆ?
ಜಾಯಿಂಟ್ ಫ್ಯಾಮಿಲಿ ಜೊತೆ ಬೆಳೆದವಳು.
ನಿಮ್ಮದು ಜಾಯಿಂಟ್ ಫ್ಯಾಮಿಲಿ ಅಂತ ಗೊತ್ತು, ಅದು ಬಿಟ್ಟು ಬೇರೆ ಏನಾದರೂ ಹೇಳು ಸ್ವಲ್ಪ.
ನಮ್ಮ ಮಾಮ ಅವ್ರ ಜೊತೆ, ನಮ್ಮ ಮಮ್ಮಿ ಅವ್ರ ಅಮ್ಮ ಫ್ಯಾ ನಮ್ಮ ಮಮ್ಮಿ ಅವ್ರ ಅಮ್ಮ ಫ್ಯಾಮಿಲಿ ಜೊತೆ ಬೆಳೆದಿದ್ದು ಹುಡುಗಿ.
ಮಗು ಅಂದರೆ ಎಲ್ಲರ ಜೊತೆನೂ ಬೆಳೆಯುತ್ತೆ ಸಣ್ಣ ಇದ್ದಾಗ, ಅದನ್ನು ತಿಳ್ಕೊ ಫಸ್ಟು. ನೀನು ಅಷ್ಟೇ ನಿಮ್ಮ ಮಾಮ, ನಿಮ್ಮಮ್ಮ, ನಿಮ್ಮ ಅಜ್ಜಿ ಜೊತೆ ಬೆಳೆದಿಲ್ಲ, ನಾವು ಎಲ್ಲರೂ ಬೆಳೆದಿರ್ತೀವಿ, ನಮ್ಮ ಸಬ್ಸ್ಕ್ರೈಬರ್ಸು ಎಲ್ಲರ ಜೊತೆ ಬೆಳೆದಿರ್ತಾರೆ.
ಅರ್ಥ ಆಯ್ತಾ?
ನೀನಷ್ಟೇ ಈ ಥರ ಬೆಳೆದಿದ್ಯಾ ಅಂತ ಯಾಕೆ ಅನ್ಕೊಂತೀಯ? ಸಾಮಾನ್ಯವಾಗಿ ಎಲ್ಲರೂ ಅದೇ ಥರ ಬೆಳೆದಿರ್ತಾರೆ ಅನ್ಕೋ, ಎಲ್ಲರೂ ಶಿಸ್ತಿಂದನೇ ಬೆಳೆದಿರ್ತಾರೆ ಅನ್ಕೋ.
ಏನಂತೀರ?
ನನಗೊಂದಷ್ಟು ಕನ್ಸಿತ್ತು ಅಷ್ಟೇ, ಈ ತರ ಆಗ್ಬೇಕು, ಹಿಂಗೆ ಇರ್ಬೇಕು, ಹಿಂಗೆ ಮಾಡ್ಬೇಕು.
ಸೊ ಆ ಕನಸು ಎಲ್ಲರ ಹತ್ರನೇ ಇರುತ್ತೆ, ಅದರಲ್ಲೇನು ಸ್ಪೆಷಲು?
ಬಟ್ ಚಿಕ್ಕೋಳಿಂದಾನು ಸ್ಟೈಲಿಶ್ ಆಗಿ ಬೆಳ್ಸಿದಾರೆ ಅಷ್ಟೇ.
ಸೊ ಹೌದಾ, ಚಿಕ್ಕವಳಿದ್ದನು ಸ್ಟೈಲಿಶಿಂದ ಬೆಳೆಸ್ತಾರ, ಆ ಥರನೂ ಬೆಳೆಸ್ತಾರ? ನಮ್ಗೆ ಆ ಥರ ಎಲ್ಲ ಬೆಳೆಸಿಲ್ಲ ನೋಡು. ಒಂದು ಸ್ಟೈಲ್ ಇಲ್ಲ, ಏನಿಲ್ಲ. ಕೂದಲಲ್ಲಿ ಹೆಂಗಿದೆ, ಕೂದಲೆಲ್ಲ ಹೆಂಗಿದೆ ನೋಡು, ಹಲ್ಲೆಲ್ಲ ಮುರಿದಿದ್ದಾವೆ, ಸ್ಟೈಲು ಇಲ್ಲ ಏನಿಲ್ಲ, ಏನು ಚೆನ್ನಾಗಿ ಕಾಣೋದಿಲ್ಲ. ನಮ್ಗೆ ಆ ಥರ ಎಲ್ಲ ಬೆಳೆಸಿಲ್ಲಪ್ಪ, ನಿಮ್ಗೆ ಆ ಥರ ಬೆಳೆಸಿದ್ರಲ್ಲ.
ಏನಕ್ಕೆ ವಿಡಿಯೋಸ್ ಮಾಡ ಹಾಕ್ಬೇಕು ನೀನ್?
ಐಫೋನ್ ತರ್ಟೀನ್ ಪ್ರೋಗೋಸ್ಕರ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಡ್ಯಾನ್ಸ್ ಮಾಡ್ತೀಯಾ, ಮನೇಲಿ ಮಾಡ್ಕೋ, ಡ್ಯಾನ್ಸ್ ಕ್ಲಾಸ್ಗೆ ಹೋಗು, ಇಲ್ವಾ ವಿಡಿಯೋ ಯಾಕೆ ಮಾಡಾಕ್ತೀಯಾ?
ನೀನು ಐಫೋನ್ ಫಿಫ್ಟಿ ಪ್ರೋ ಮ್ಯಾಕ್ಸ್ ಅನಿಸುತ್ತೆ, ಅದಲ್ಲೇ ಬಂದಾಯಿತು, ಸಿಕ್ಸ್ಟಿ ಪ್ರೋ ಬರುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ಯಲ್ಲ ಇನ್ಮೇಲೆ ನೀನು.
ಸೊ ನಮ್ಮ ಫಸ್ಟ್ ನಮ್ಮ ಅಮ್ಮನೂ ಹಂಗೆ, ಏಯ್ ಹಂಗೆ ಕೇಳ್ಬಿಡ್ಬೇಕು, ಹಿಂಗೆ ಕೇಳ್ಬಿಡ್ಬೇಕು ನೀನು, ಇಲ್ಲ ಹಿಂಗಾಗ್ಬಿಡುತ್ತೆ ನಮ್ಮ ಫ್ಯಾಮಿಲಿ.
ನಿಮ್ಮಮ್ಮ ಹೇಳೋದು ಕೇಳಿದ್ರೆ ನೀನು ಆ ಪ್ಲೇಸಲ್ಲಿ ಇರ್ತಿದ್ದಿಲ್ಲ, ಎಲ್ಲೋ ಇರ್ತಿದ್ದೆ ಇಷ್ಟೊತ್ತಿಗಲ್ಲೇ ನೀನು. ಯಾಕೆ ಕೇಳಿಲ್ಲ ನಿಮ್ಮಮ್ಮ ಹೇಳಿದ ಮಾತು?
ಯಾವಾಗ
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರು.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಯಾರು ಅನ್ಕೊಂಡ್ರೆ ಏನು, ಈಗ ನಾ ಈಗ ನನಗೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಿಜವಾಗ್ಲು ಇದೊಂದು ಪ್ರೌಡ್ ಅಂತಾನೆ ಹೇಳ್ಬೋದು ಈ ಮ್ಯಾಟರ್. ಆ ಥರ ಆಗ್ಬಾರ್ದು.
ಇಂಥವು ಮಾತಾಡ್ಬೇಡ, ಇಂಥವು ಬಿಟ್ಟು ಬೇರೆ ಎಲ್ಲ ಮಾಡು.
ನೀನು ಹೆಮ್ಮೆ ಪಡೋಂಥ ವಿಷಯಗಳು ಯಾವೂ ಇಲ್ಲ. ಅದ್ಯಾಕೆ ಯಾವಾಗ ನೋಡಿದ್ರು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಹೆಮ್ಮೆಯಿಂದ ಹೇಳ್ಕೊಂತೀನಿ, ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಿದ್ಯಾ? ಸುಮ್ಮನೆ ಯಾಕೆಲ್ಲ ಹೇಳ್ತೀಯ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
Because ನಾನು ಅಷ್ಟು ಕಾಂಟ್ರವರ್ಸಿ, ಅಷ್ಟು ನೆಗೆಟಿವ್, ಅಷ್ಟು ಪಾಸಿಟಿವ್, ಅಷ್ಟು ನೋಡ್ಕೊಂಡು ಬಂದಿದ್ದೀನಿ. ಇವತ್ತು ನಾನು ಇಷ್ಟ ಎಷ್ಟೋ ಏನೋ ಒಂದು ಮೂರು ಕಾಸು ಅರ್ನ್ ಮಾಡ್ತಿದೀವಿ ಅಂತಂದ್ರೆ ಆ ಕಷ್ಟಗಳೆಲ್ಲ ನಾವು ಸಹಿಸ್ಕೊಂಡಿದ್ದಕ್ಕೆ ಮಾಡ್ತಾ ಇದೀವಲ್ಲ.
ನೀನಾಗಿರೋದಕ್ಕೆ ಸಹಿಸ್ಕೊಂಡಿದ್ದಿ ಬಿಡು, ನಾನಾಗಿದ್ರೆ ಇಲ್ಲಿರ್ತಿದ್ದಿಲ್ಲ. ಹೌದು, ಸಹಿಸ್ಕೊಂತೀಯ. ಯಾಕೆ ಸಹಿಸ್ಕೊಂತೀಯ ಹೇಳು? ಪಬ್ಲಿಸಿಟಿ, because publicity viral ಆಗೋಕೆ.
ಆಹಾ,
ಹಾಕಿದ್ರೆ ಎಷ್ಟು ವ್ಯೂಸ್ ಹಾಕಿದ್ರೆ ಎಷ್ಟು ಅಮೌಂಟ್ ಬರುತ್ತೆ,
ಈಗ ಗೊತ್ತಾಯ್ತು.
ಏನೋ ಚೆನ್ನಾಗಿ ಇನ್ನೂ ಚೆನ್ನಾಗಿರ್ತಿದ್ವೇನೋ.
ಎಷ್ಟು ಲಕ್ಷ ದುಡಿತೀಯ ಸೋನು ಪರ್ ಮಂತ್?
ಅಯ್ಯೋ ಸರ್, ಒಂದ್ ದುಡ್ಡೇ ಇಲ್ಲ, ದುಡ್ಡೇ ಇಲ್ಲ. ಏನೊಂದು ಐವತ್ತು ಸಾವಿರ.
ವಾರೆ ಮೇರಿ ಲಡ್ಕಿ.
Emotional damage.
ನಾಚಿಕೆ ಆಗಲ್ವ ನಿನಗೆ? ಐವತ್ತು ಸಾವಿರ ದುಡ್ಡು ದುಡ್ದು ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತ ಹೇಳ್ತಿದ್ಯಲ್ಲ. ಐವತ್ತು ಸಾವಿರ ಐವತ್ತು ಸಾವಿರ ನಮ್ಮ ಹುಡ್ರು ಪಿ ಯು ಸಿ ಡಿಗ್ರಿ ಎಲ್ಲ ಮುಗಿಸ್ಕೊಂಡು ಹದಿನೈದು ಹದಿನಾರು ಸಾವಿರದಲ್ಲೇ ಸಾಯ್ತಿರ್ತಾರೆ. ನೀನು ಅಷ್ಟೆಲ್ಲ ಮಾಡಿ ಐವತ್ತು ಸಾವಿರ ದುಡಿತಿದ್ದೀನಿ ಅಂದರೆ ಅದಕ್ಕೊಂದು ಬೆಲೆ ಇದೆ.
ಚೆನ್ನಾಗಿ ಹೇಳಿದ್ರಿ.
ಆರಾಮಾಗಿ ಹೇಳ್ತೀಯಲ್ಲ ನೀನು ಐವತ್ತು ಸಾವಿರ ಅಂತಂದು. ಇನ್ನು ಬೇರೆ ಬೇರೆ ಕಡೆಯಿಂದ ಇನ್ಕಮ್ ಇದೆ ನಿನಗೆ, ಹೇಳ್ತಿಲ್ಲ ಅಷ್ಟೇ. ಲಕ್ಷ ಲಕ್ಷ ಬರೋದಿಲ್ಲ ಅಂತ ಹೇಳ್ತೀಯ. ಲಕ್ಷ ಲಕ್ಷ ಬಂದಿಲ್ಲ ಅಂದರೆ ಅಪಾಯಿಂಟ್ಮೆಂಟಲ್ಲಿ ಹೇಗಿರ್ತೀಯ? ಸೊ ಅಪಾರ್ಟ್ಮೆಂಟು ಅಪಾಯಿಂಟ್ಮೆಂಟು ಅದು ನನಗೆ ಗೊತ್ತಿಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆ ಅದರಲ್ಲಿ ಹೇಗಿರ್ತೀಯ?
ಐವತ್ತು ಲಕ್ಷ ದುಡಿಯೋ ಥರ ಮಾತಾಡ್ತಾರೆ.
ಆಯಿತು ಬಿಡಕ್ಕ, ಹೋಗ್ಲಿ. ಅದ್ಯಾಕಂಗೆ ಮಕೋನ ಒಣಗೋಗಿರೋ ಮಾವಿನಕಾಯಿ ಥರ ಮಾಡ್ಕೊಂಡಿಯ?
ಆಹಾ.
ಅವರಿಗೆ ಓವರ್ ಅನ್ಸ್ಬಿಡುತ್ತೆ.
ನೀನು ಮಾಡ್ತಿರೋದೆಲ್ಲದೂ ಓವರ್. ನೀನು ಓವರ್ಗಿಂತ ಕೆಳಗೆ ಯಾವತ್ತೂ ಮಾಡಿಲ್ಲ, ಅದು ಗೊತ್ತಾ ನಿನಗೆ? ಈ ವಿಡಿಯೋ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿಬಿಡಿ.
ಅಷ್ಟೇ.